ನಿಮ್ಮ ಜೀವನ ನರಕವಾಗಲು, ಸಾಲು ಸಾಲು ಕಷ್ಟಗಳನ್ನು ಅನುಭವಿಸಲು ನಿಮ್ಮ ಮನೆಯಲ್ಲಿರುವ ಈ ವಸ್ತುಗಳೇ ಮುಖ್ಯವಾದ ಕಾರಣ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನಾವು ಇಡುವಂತಹ ಪ್ರತಿಯೊಂದು ವಸ್ತುವಿಗೂ ಶುಭ ಮತ್ತು ಅಶುಭದ ಪರಿಣಾಮ ಇರುತ್ತದೆ. ಕೆಲವು ವಸ್ತುಗಳು ನಿಮಗೆ ಮತ್ತು ಮನೆಗೆ ಅದೃಷ್ಟವನ್ನು ತಂದರೆ, ಇನ್ನೂ ಕೆಲವು ವಸ್ತುಗಳು ಜೀವನದಲ್ಲಿ ನರಕವನ್ನು ತೋರಿಸುತ್ತವೆ. ನಮ್ಮ ಮನೆಯಲ್ಲಿ ನಾವು ಕೆಲವು ಹಾಳಾದ ವಸ್ತುಗಳನ್ನು ಇಟ್ಟುಕೊಂಡಿರುತ್ತೇವೆ. ಅದರಲ್ಲಿ ಈ ವಸ್ತುಗಳು ನಿಮ್ಮ ಮನೆಯ ಸಮೃದ್ಧಿಗೆ, ಪ್ರಗತಿಗೆ ಅಡ್ಡಿಪಡಿಸುತ್ತದೆ. ಆ ವಸ್ತುಗಳು ಯಾವುವು ಈ ವಿಡಿಯೋದಲ್ಲಿ ತಿಳಿಯೋಣ. ಹಳೆಯ ಬೀಗ, ಬೀಗದ ಕೈಗಳು. ಹಳೆಯ ಬೀಗಗಳು, ಬಳಕೆಯಲ್ಲಿ ಇಲ್ಲದಂತಹ ಬೀಗಗಳನ್ನು ಕೂಡಲೇ ಮನೆಯಿಂದ ಹೊರಹಾಕಿ. ಲಾಕ್ ಆಗಿರುವಂತಹ ಬೀಗಗಳನ್ನು ಮನೆಯಲ್ಲಿ ಇಡುವುದರಿಂದ ನಿಮ್ಮ ಅದೃಷ್ಟವನ್ನು ಶಾಶ್ವತವಾಗಿ ನಾಶಪಡಿಸುತ್ತದೆ. ಕಬ್ಬಿಣದ ಸಾಮಾನುಗಳು ರಾಹುವಿಗೆ ಸಂಬಂಧಪಟ್ಟದ್ದು. ಇದರಿಂದ ನಿಮ್ಮ ಪ್ರಗತಿಯ ಹಾದಿಯು ಮುಚ್ಚಿ ಹೋಗುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಹಳೆಯ ಬೇಡದ ಕಬ್ಬಿಣದ ಸಾಮಾನುಗಳನ್ನು ಮನೆಯಿಂದ ಹೊರಹಾಕಿ. ಇದು ಮನೆಯಲ್ಲಿ ಇದ್ದಷ್ಟು ಕಾಲ ನಿಮ್ಮ ಜೀವನದಲ್ಲಿ ಕಷ್ಟದ ಮೇಲೆ ಕಷ್ಟಗಳು, ಸಾಲು ಸಾಲು ನಷ್ಟಗಳನ್ನು ಅನುಭವಿಸುತ್ತೀರಾ. ಶಾಸ್ತ್ರದ ಪ್ರಕಾರ ಪೊರಕೆಯು ಶುಭ ವಸ್ತುವಾಗಿದೆ. ಪೊರಕೆಯನ್ನು ಅದೃಷ್ಟ ಹಾಗೂ ಲಕ್ಷ್ಮಿಯ ಸ್ವರೂಪ ಎನ್ನಲಾಗುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಪೊರಕೆಯಿಂದ ಕಸಗುಡಿಸುವುದನ್ನು ಮಾಡಿದರೆ ಅದೃಷ್ಟ ಕೈಬಿಟ್ಟು ಹೋಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಕಸಗುಡಿಸುವುದರ ಬಗ್ಗೆ ಸಾಕಷ್ಟು ನಿಯಮಗಳಿವೆ. ಹಾಗೆಯೇ ಹಾಳಾದ ಪೊರಕೆಯನ್ನು ದರಿದ್ರ ಲಕ್ಷ್ಮಿಗೆ ಹೋಲಿಸಲಾಗುತ್ತದೆ. ಹಾಳಾದ ಪೊರಕೆಯಿಂದ ಮನೆಯ ಕಸ ಗುಡಿಸಬಾರದು. ಹಾಗೆ ಮನೆಯಲ್ಲೂ ಇಟ್ಟುಕೊಳ್ಳುವ ಹಾಗಿಲ್ಲ. ಮನೆಯಲ್ಲಿ ಹಾನಿಗೊಳಗಾದ ಮೊಂಡು ಪೊರಕೆಯನ್ನು ಸೋಮವಾರ, ಬುಧವಾರ, ಗುರುವಾರ ಮತ್ತು ಭಾನುವಾರದಂದು ಮಾತ್ರ ಎಸೆಯಬೇಕು. ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರಗಳಂದು ಪೊರಕೆ ಎಸೆಯಬಾರದು. ಇದರಿಂದ ಲಕ್ಷ್ಮೀದೇವಿಯು ಶಾಶ್ವತವಾಗಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗುತ್ತಾಳೆ. ಕೆಟ್ಟು ಹೋದ ಗಡಿಯಾರಗಳು ಜೀವನದಲ್ಲಿ ಅಡೆತಡೆಗಳನ್ನು ತರುತ್ತದೆ. ಮನೆಯಲ್ಲಿ ನಿಂತ ಗಡಿಯಾರವಿದ್ದರೆ ತಕ್ಷಣ ಅದನ್ನು ತೆರೆಯಬೇಕಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಇಂತಹ ನಿಂತು ಹೋದ ಗಡಿಯಾರಗಳನ್ನು ನೋಡುವುದು ಶುಭವಲ್ಲ. ಇದು ದುರದೃಷ್ಟವನ್ನು ತರುತ್ತದೆ. ನಿಂತು ಹೋದ ಗಡಿಯಾರವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತಡೆಯುತ್ತದೆ ಹಾಗೂ ನೀವು ಮಾಡಲಿರುವ ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ Usefull infarmetion in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.